ನಮ್ಮ ಗೌರ್ಮೆಂಟ್ ಒಂದು ಒಳ್ಳೆ ಪ್ಲಾನ್ ಅಂತ ಆಗ್ತು. ದಾದಾ ಅವರ ಇಶ್ಯೂ ರೀಸೆಂಟಾಗಿ ಎಲ್ರಿಗೂ ಗೊತ್ತು. ಅವರ ಸ್ಮಾರಕನ ನಾಶಗೊಳಿಸಿದ ತಕ್ಷಣ ತುಂಬ ತುಂಬ ಪ್ರೊಟೆಸ್ಟ್ ಮಾಡಿದ್ರು, ತುಂಬ ಹೀರೋಗಳು ಅದ್ರ ಬಗ್ಗೆ ಮಾತಾಡಿದ್ರು. ಗೌರ್ಮೆಂಟ್ ಇವಾಗ ಒಂದು ಕ್ಲವರ್ ಸ್ಟೆಪ್ ಥರ ತಗೊಂಡು ದಾದಾ ಅವರಿಗೆ ಆಲ್ಮೋಸ್ಟ್ ತುಂಬ ವರ್ಷಗಳ ನಂತರ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡುತ್ತಿದ್ದಾರೆ. ಅದಕ್ಕೆ ಸಂತೋಷನೇ. ಬಟ್ ಈ ಮೂಮೆಂಟಲ್ಲಿ ಆ ಒಂದು ಕ್ರೇಟ್ಸ್ಗೋಸ್ಕರ ಕೊಡ್ತಿದ್ದಾರಾ ಇಲ್ಲ ಜೆನ್ಯೂನ್ ಆಗಿ ಕೊಡ್ತಿದ್ದಾರಾ ಅಂತ ಹೇಳಿ ಇನ್ನೂ ಸ್ವಲ್ಪ ಮುಂದೆ ದಿನಗಳಲ್ಲಿ ಗೊತ್ತಾಗುತ್ತೆ. ಬಟ್ ಏನೇ ಆಗಲಿ, hats off to Karnataka government ಅಂತ ಹೇಳ್ಬೋದು. ಫೈನಲಿ ಫೈನಲಿ ದಾದಾ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅಂಡ್ ಬಿ ಸರೋಜಿನಿ ಅವರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. Thank you so much ಅಂತ ಹೇಳ್ತಾ ಎಲ್ಲ ಫ್ಯಾನ್ಸ್ ಈಗ ಖುಷಿಯಾಗಿರ್ತಾರೆ. ಹೋಪ್ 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 ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ದಾದಾ ಅವರ ಸ್ಮಾರಕ ಕೂಡ ಆದಷ್ಟು ಬೇಗ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ರೆಡಿ ಆಗುತ್ತೆ. ಅಲ್ಲಿ ತನಕ ಕಾಯೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋಲಿ ಸಿಗೋಣ. Thank you so much, bye. ಇಲ್ಲಿ ತನಕ ಕಂಟೆಂಟ್ ಇಷ್ಟ ಆಗಿದ್ರೆ ಒನ್ ಕೆಗೆ ನಿಯರ್ ಇದ್ದೀವಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ.